ಎಂತೋ ಅಗ್ನಿ ಪರೀಕ್ಷೆಗೆ ನನ್ನನ್ನು ದೂಡಿದೆ ತಾಯಿ. ಈ ತನಕ ನೀನೇ ನನ್ನ ಬದುಕಿನ ಸರ್ವಸ್ವ ಎಂದು ಭಾವಿಸಿಕೊಂಡವ ನಾನು. ಆದರೆ ಈ ಕಾಂತು ಬಿಲ್ಲವರ ಜೀವನದಲ್ಲಿ ಇಂತಹ ಕಷ್ಟ ಬರ್ತದೆ ಎಂದು ನಾನು ಭಾವಿಸಿರಲಿಲ್ಲ. ಅಮ್ಮ, ನಿನ್ನನ್ನು ನಾನು ನನ್ನ ಮನೆಗೆ ಕರೆದುಕೊಂಡು ಬಂದಾಗ ನನ್ನ ಹೆತ್ತಮ್ಮೆ ಮಣ್ಣಿನಲ್ಲಿ ಮಣ್ಣಾಗಿ ಹೋದಳು. ನನ್ನ ವರನನ್ನು ಕಳೆದುಕೊಂಡೆ ನಿರ್ಗತಿಕನಾದೆಮ್ಮ. ಉಳಿದವಳು ನೀನು ಮಾತ್ರ. ನೀನಲ್ಲದೆ ಅನ್ಯರು ನನ್ನನ್ನು ಕೊರೆಯುವರಿಲ್ಲ ತಾಯಿ. ಅರಸರ ಆಜ್ಞೆ ಆಗಿದೆ ಊರನ್ನು ಬಿಟ್ಟು ಹೋಗುವಂತ. ಒಂದು ವೇಳೆಯಲ್ಲಿ ಆದ್ರೆ ನನ್ನ ತಲೆ ಹೋದಿತ್ತು. ಆದ ಕಾರಣ ನಿನ್ನನ್ನು ಕರ್ಕೊಂಡು ಹೋಗ್ತೇನೆ.
ಧರ್ಮ ದೇವತೆ ಒಡನೆದುರಿದ ಘೋರ ರೂಪದಿ ಗುಡುಗುಡಿಸಿದ ಗರ್ಜಿಸುತ್ತಲೇ ನುಡಿದಳಾಗ
ಸತ್ಯ ಧರ್ಮ ನೀತಿ ಇದನ್ನು ಉಳಿಯುವುದಕ್ಕಾಗಿ ಕಾಂತು ಬಿಲ್ಲವ ನನ್ನನ್ನು ಇಲ್ಲಿಗೆ ಕರೆದುಕೊಂಡು ಬಂದು ನಂಬಿದಾತ ಅತ್ತ. ಆದರೆ ಇವತ್ತವನಿಗೆ ಬಂದದ್ದು ಕಷ್ಟ ಏನು?
ಶಿಕ್ಷಿಸುತ್ತ ಬಿಡದೆ ಶಿಕ್ಷಿಸುತ್ತ ಬಿಡದೀಗ ದುಷ್ಟರು ಸತ್ತರು ನಂಬಿದ ಭಕ್ತರನ್ನು ಬಿಡದೆ ಅನುದಿನ ರಕ್ಷಿಸುವೆ.
ಏಯ್! ವಿಚಿತ್ರ ಕಾರಣ ಯಾರು? ಚಂದ್ರಯ್ಯ ಬಲ್ಲಾಲ. ಇವನಿಗೆ ಮಂತ್ರದೇವತೆಯ ಕಲೆಯನ್ನು ಕಾರ್ಣಿಕ ಏನೆಂದು ಗೊತ್ತಿಲ್ಲ. ಅದಕ್ಕಾಗಿ ನನ್ನ ಕಲೆಯನ್ನು ಕಾರ್ಣಿಕ ಏನೆಂದು ಅವನಿಗೆ ತೋರಿಸ್ತೇನೆ.
ಪರಮಾಶ್ಚರ್ಯ. ಕಟ್ಟೆ ಮಾರಿ ಅರಮನೆಲ್ಲ ಬೆಂಕಿಯಿಂದ ಸುಟ್ಟು ಭಸ್ಮವಾಗುತ್ತಾ ಉಂಟು. ನನ್ನ ಕರುಗಳೆಲ್ಲ ಸಾಯ್ತಾ ಉಂಟು. ಹೆಣ್ಮಕ್ಕಳ ಗರ್ಭಗಳೆಲ್ಲ ಜಾರಿ ಹೋಗ್ತಾ ಉಂಟು. ಏನು ಏನು ನನ್ನೊಳಗೆ ಪ್ರಶ್ನೆ ಇಡುವುದಲ್ಲ, ಜೋಯಿಸರನ್ನು ಕರೆಸಿ ಪ್ರಶ್ನೆ ಇಟ್ಟು ಜೋಯಿಸರು ಹೇಳಿದ ಮಾತೇನು? ಕಟ್ಟೆಮಾರಿನ ಚಂದ್ರಯ್ಯ ಬಲ್ಲಾಳ, ನೀನು ತಪ್ಪು ಮಾಡ್ತಾ ಇದ್ದಿ. ಕಾಂತು ಬಿಲ್ಲವನಿಗೆ ದೇಶ ಬಹಿಷ್ಕಾರವನ್ನು ಮಾಡಿದ.
ಮಂತ್ರದೇವತೆಗೆ ಮರ್ಯಾದೆಯನ್ನು ಕೊಟ್ಟು ನೀ ಕೊಡ್ಲಿಲ್ಲ. ಇದಕ್ಕೆ ಪರಿಮಾರ್ಜ ಏನಂತ ಕೇಳಿದಾಗ, ನೀನು ಮಂತ್ರದೇವತೆಯನ್ನು ನಂಬಿಕೊಂಡು ಬಂದ್ರೆ ನಿನಗೆ ಶ್ರೇಯಸ್ಸು, ಇಲ್ಲದ್ರೆ ವಂಶ ನಿರ್ವಂಶವಾಗ್ತದೆ ಎಂಬುದಾಗಿ. ಕಾಂತು ವೈದ್ಯನು ಬರ ಹೇಳಿ ಅವರಿಗೆ ಮರ್ಯಾದೆಯನ್ನು ಕೊಡು ಎಂಬುದಾಗಿ. ಕಾಂತು ಬೆಲ್ಲ ಬರೋದಕ್ಕೆ ಕೇಳಿದೇನೆ, ಬರ್ತಾರ ಇಲ್ವಾ? ಕಾಂತು ಬೆಲ್ಲ ಅವರನ್ನು ಬರೋದಕ್ಕೆ ಹೇಳಿ.
ದೇವ್ರೇ, ಓ
ಕಾಂತು ಬೆಲ್ಲವ, ನಿನ್ನ ಎದುರು ನಿಲ್ಲುವಂತ ವ್ಯವಧಾನವನ್ನು ಕಳೆದುಕೊಂಡಿದ್ದೇನೆ ಕಟ್ಟೆಮಾರಿನ ಅರಸ.
ಏನು ದೇವ್ರೇ?
ಒಬ್ಬರನ್ನು ವ್ಯಕ್ತಿಯಾಗಿ ನೋಡಬಾರ್ದಂತೆ, ವ್ಯಕ್ತಿತ್ವ ಏನೆಂಬುದನ್ನು ನೋಡಿಕೊಳ್ಬೇಕಂತೆ.
ಹಾ ಹಾ
ನನ್ನನ್ನು ನೋಡಿಕೊಳ್ಳಿಲ್ಲ, ವ್ಯಕ್ತಿಯಾಗಿ ನೋಡಿದೆ.
ಹಾ ಹಾ
ವ್ಯಕ್ತಿತ್ವ ಏನೆಂಬುದಾಗಿ ಈಗ ಅರ್ಥ ಆಗ್ತಾ ಉಂಟು.
ಹಾ ಹಾ
ನೀನು ಹೇಳಿದಿ ಮಂತ್ರ ದೇವತೆಯನ್ನು ನಂಬಿದ್ರೆ ಒಳ್ಳೆದಾಗ್ತದೆ, ಉದ್ಧಾರ ಮಾಡ್ತಾಳೆ ಎಂಬುದಾಗಿ.
ಹಾ ಉದ್ಧಾರ ಮಾಡ್ತಾಳೆ. ಹಾ
ಹರಿದು ಕೊಡುವವರು ತುಂಬಾ ಮಂದಿಗಳಿರ್ಬೋದು, ಕುಡಿಯೋರು ತುಂಬಾ ಆಲೋಚನೆ ಮಾಡಬೇಕು.
ಹಾ ಹಾ
ನಮ್ಮವರ ಮಾತು ಕೇಳಿದ ನಿನ್ನನ್ನು ಊರಿಂದ ಆಚೆ ಕಳಿಸಿದವ ನಾನು.
ಹಾ ಅರಸನಾಗಿ ನಿಮ್ಮ ಕರ್ತವ್ಯ ಸ್ವಾಮಿ.
ಎತ್ತರದಲ್ಲಿ ಮಸ್ತಕವನ್ನು ಕೊಟ್ಟಿದ್ದಾರೆ, ಅದನ್ನು ಚಿಂತೆ ಮಾಡೋದಕ್ಕೆಲ್ಲ ಚಿಂತನೆ ಮಾಡಬೇಕಂತೆ.
ಹಾ ಹಾ
ನಾನು ಚಿಂತನೆ ಮಾಡಲಿಲ್ಲ, ಚಿಂತೆ ಮಾಡಿದೆ.
ಹಾ
ಕಾಂತ ಬೈದ್ಯ, ನನ್ನ ಅಪರಾಧವಾಯ್ತಪ್ಪ, ಅಪರಾಧವಾಯ್ತು.
ದೇವ್ರೇ, ನೀವು ಕೈ ಮುಗಿಬಾರದು.
ಆದ್ರೆ ಇನ್ನು ಎಲ್ಲಿಗೆ ಹೋಗಬಾರ್ದು.
ಹಾ ಮತ್ತೆ
ಇಷ್ಟರಿಗೆ ನೀನು ಮಾತ್ರ ನಂಬಿಕೊಂಡು ಬಂದದ್ದು.
ಹಾ ಹಾ
ಇನ್ನು ನಿನ್ನ ಜೊತೆಯಲ್ಲಿ ನಮ್ಮ ಕಟ್ಟೆಮಾರಿನ ಅರಮನೆಯಲ್ಲಿ ನಾನು ನಂಬುತ್ತೇನೆ.
ಹಾ ನೀವು ನಂಬ್ತೀರಾ?
ಎಲ್ಲರಿಗೆ ರಾಜಾಜ್ಞೆ ಮಾಡ್ತಾರೆ, ದೈವಾರಾಧನೆ ಮಾಡಬಾರ್ದು ಎಂಬುದಾಗಿ ಅವರನ್ನು ಒಪ್ಪಿಸಿಕೊಡ್ತೇನೆ ನಾನು.
ಹಾ ಹಾ ಹಾ
ಅದಲ್ಲದೆ ನಿನಗೆ ಎಷ್ಟು ಖರ್ಚು ವೆಚ್ಚಗಳುಂಟು ಕಟ್ಟೆಮಾರಿಂದ ಕೊಡ್ತೇನೆ.
ಹಾ ಹಾ
ಆ ಮಂತ್ರದೇವತೆ ನಂಬಿಕೊಂಡು ಜೊತೆಯಾಗಿ ಬಾ.
ಆಯ್ತು ದೇವರೇ, ಆಯ್ತು. ಹೋಗಬಾರದು. ಈಗ ನಾವು ಹಾಗಲ್ಲ, ಈಗ ನಮ್ಮ ಜೀವನವೇ ಬದಲಾವಣೆ ಆಗಿ ಹೋಗಿದೆ. ಏನು ಹೇಳಿ, ನಾನು ನಂಬಿದ್ದೇ ನಂಬಿದ್ದು. ನೋಡಿ, ನಮ್ಮಲ್ಲಿ ಬೇಕಾದಷ್ಟು ಉಂಟು ಎಲ್ಲ, ಇದೆಲ್ಲವೂ ಚಿನ್ನಾಭರಣಗಳು. ಆದರೆ ಏನು, ಮಂತ್ರದೇವತೆಯನ್ನು ನಾನು ನಂಬಿದ ಬಳಿಕ ನಾನು ಬೇಕಾದಷ್ಟು ಬೆಳೆದಿದ್ದೇನೆ. ಆದರೆ ಒಂದು ದಿನಕ್ಕೆ ಕೊಡುವಂತಹ ಕೆಲವು ಕ್ರಮಗಳುಂಟು. ಆ ಕ್ರಮಗಳು ಹೇಗೆ, ಅದನ್ನು ಮಾಡಬೇಕಾದ್ರೆ ಸ್ನಾನ ಮಾಡಬೇಕು. ಸ್ನಾನ ಮಾಡುವುದೇ ಯಾಕೆ? ಕೇವಲ ನನ್ನ ಮೈಯ ಕೊಳೆ ಹೋಗುವುದಕ್ಕೆ ವಿನಃ ದೇವರಿಗೆ ಕೈ ಮುಗಿಯುವುದಕ್ಕಲ್ಲ. ಆದ ಕಾರಣ ಸ್ನಾನ ಮಾಡಿಕೊಂಡು.